ರಾಜಕೀಯ ರಣರಂಗಕ್ಕೆ ಸಾಕ್ಷಿಯಾದ ಕೆರಗೋಡು ಗ್ರಾಮ, ಧ್ವಜ ಹಿಡಿದು ಜಾಥಾ, ಲಾಠಿ ಚಾರ್ಜ್, ಕಲ್ಲೇಟಿನ ಸಂಗ್ರಾಮ. ಹಿಂದೂ ವಿರೋಧಿ ದ್ವೇಷ ದಂಗಲ್ ಎಂದು ಕೈ ಕಮಲ ವಾಗ್ಬಾಣ. ರಾಜ್ಯದಲ್ಲಿ ತಾರಕಕ್ಕೇರಿದ ಹನುಮ ಧ್ವಜ ಸಮರ. ಕಾಂಗ್ರೆಸ್ ವಿರುದ್ಧ ಕಮಲ ನಾಯಕರಿಗೆ ಕೇಸರಿ ಧ್ವಜ ಅಸ್ತ್ರ. ರಾಜಕೀಯ ಕುತಂತ್ರ, ಸರ್ಕಾರದ ವೈಫಲ್ಯ ಇಲ್ಲ ಎಂದು ಸಿಎಂ ಪ್ರತ್ಯುತ್ತರ. ಮಂಡ್ಯದಲ್ಲಿ ತೀವ್ರಗೊಂಡ ಹನುಮ ಧ್ವಜ ಹೋರಾಟ. ಮೈಸೂರಿನಿಂದ ಬೆಳಗಾವಿವರೆಗೆ ಕೇಸರಿ ರಣಕಹಳೆ. ಕಾಂಗ್ರೆಸ್ ವಿರುದ್ಧ ಸಮರ ಸಾರಿದ ಹಿಂದೂ ಸಂಘಟನೆ. ಬಾಗಲಕೋಟೆಯ ಅಲಗೂರ ಬಳಿ ಜವರಾಯನ ಅಟ್ಟಹಾಸ. ಸ್ಕೂಲ್ ಬಸ್ ಟ್ರ್ಯಾಕ್ಟರ್ ಡಿಕ್ಕಿ, ನಾಲ್ವರು ಮಕ್ಕಳು ಸಾವು. ಮೃತರಿಗೆ 2 ಲಕ್ಷ, ಗಾಯಾಳುಗಳಿಗೆ 50,000 ಪರಿಹಾರ. ನಾಳೆ ಪ್ರಾಣಿವಧೆ, ಮಾಂಸ ಮಾರಾಟ ನಿಷೇಧ. ಸರ್ವೋದಯ ದಿನ ಹಿನ್ನೆಲೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನಿರ್ಬಂಧ. ಪಶುಪಾಲನೆ ಜಂಟಿ ನಿರ್ದೇಶಕರು ಅಧಿಕಾರಿಯಿಂದ ಆದೇಶ.